ಹಾಯ್, ಹೆಲೋ, ನಮಸ್ಕಾರ. Welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ.
ಅರುಣಾನುರಾಗದ ಇಪ್ಪತ್ತ ಎರಡನೇ ಅಧ್ಯಾಯವನ್ನು ನಾವೀಗಾಗಲೇ ನೋಡಿದ್ವಿ. ಇಪ್ಪತ್ತ್ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ ಬನ್ನಿ. ರಮಣ ಬಂದಿದ್ದನ್ನು ನೋಡಿ ಕರಿಯ ಕೂಡ ಫೋನ್ ಡಿಸ್ಕನೆಕ್ಟ್ ಮಾಡಿ ರಮಣ ಗಾಡಿ ನಿಲ್ಲಿಸಿ ಒಳಗೆ ಬರುವಷ್ಟರಲ್ಲಿ ಬಂದು ಸೂರ್ಯನ ಪಕ್ಕ ನಿಂತಿದ್ದ. ಡ್ರೈವರ್ ಪ್ರಕಾಶನಿಗೆ ಗಾಡಿ ಸೈಡ್ಗೆ ಹಾಕೋಕೆ ಹೇಳಿ ರಮಣ ಒಳಬರುತ್ತಿದ್ದಂತೆ ಸೂರ್ಯ ಸೋಫಾ ಮೇಲಿಂದ ಎದ್ದು ನಿಂತನು. ಸೂರ್ಯನನ್ನು ನೋಡಿ ರಮಣ ಖುಷಿಯಿಂದ, ತಮ್ಮನಿಗೆ ಅಣ್ಣನ ಮನೆ ದಾರಿ ಮರ್ತೋಗಿದೆ ಕಣ್ರೋ ಎಂದು ಬೇರೆ ಹುಡುಗರಿಗೆ ಹೇಳುವಂತೆ ಸೂರ್ಯನನ್ನು ಕಿಚಾಯಿಸಿದ. ಅಣ್ಣ ಅಂತ ಒಂದು ಫೋನ್ ಕೂಡ ಮಾಡಲಿಲ್ಲ, ಬಂದ್ರೋ ಇಲ್ವೋ ಅಂತ ವಿಚಾರಿಸ್ಬೇಕು ಅನ್ನೋ ಕಾಳಜಿನೂ ಇಲ್ಲ. ನಾವೇ ಫೋನ್ ಮಾಡಿಸಿ ಸಾಹೇಬ್ರನ್ನ ನೋಡಬೇಕು, ಮಾತಾಡಿಸ್ಬೇಕು ಬನ್ನಿ ಅಂತೇಳಿ ಕರೆಸ್ಕೋಬೇಕು. ನೋಡಿ ಹೇಗಿದೆ, ದೊಡ್ಡವರಾದ ಮೇಲೆ ನಾವೆಲ್ಲ ಯಾಕೆ ಅಲ್ವೇನೋ ಸೂರ್ಯ? ಸೂರ್ಯ ತನ್ನದೇ ತಪ್ಪು ಎಂಬಂತೆ ತಲೆ ತಗ್ಗಿಸಿ ನಿಂತಿದ್ದ. ತಡವರಿಸುತ್ತಾ, ಅಣ್ಣ, ಜನ್ಮ ಕೊಟ್ಟೋರು ಯಾರು ಅಂತ ಗೊತ್ತಿಲ್ಲದೇ ಇರೋ ನನಗೆ ಜೀವನ ಕೊಟ್ಟಿದ್ದೀರ. ನಿಮ್ಮನ್ನು ಮರೆಯೋ ಅಷ್ಟು ಸಣ್ಣ ಬುದ್ಧಿ ನನಗಿನ್ನೂ ಬಂದಿಲ್ಲ. ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ. ಇನ್ನು ನೀವು ಹೋಗಿದ್ದ ದಿನ ತುಂಬ ಸರಿ ಫೋನ್ ಮಾಡಿದೆ, ನಿಮ್ಮ ಫೋನ್ ಸ್ವಿಚ್ ಆಫ್ ಬರ್ತಿತ್ತು, ಕ್ಷಮಿಸಿ ಅಣ್ಣ. ಅಂದಾಗೆ ನೀವು ಹೋದ ಕೆಲಸ ಏನಾಯ್ತಣ್ಣ? ಆ ವಿಷಯ ಮರೆಸುವ ಸಲುವಾಗಿ ಅದಿನ್ನೂ ನಡೀತಾನೇ ಇದೆ ಬಿಡು. ಅಂದಂಗೆ ಕಾಫಿ ಕುಡ್ದಾ ಎನ್ನುತ್ತಾ ಹೆಗಲ ಮೇಲೆ ಕೈ ಹಾಕಿ, ಬಾರೋ ನನ್ನ ತಮ್ಮ, ಎಷ್ಟು ದಿನ ಆಯಿತು ನೀನು ನೋಡಿ, ಬಾ ಕೂತ್ಕೋ, ಮುಖ್ಯವಾದ ಎರಡು ವಿಷಯ ಇದ್ದಾವೆ ನಿನ್ನ ಹತ್ರ ಮಾತಾಡೋಕೆ ಎನ್ನುತ್ತಾ ಸೋಫಾದಲ್ಲಿ ಪಕ್ಕ ಕೂರಿಸ್ಕೊಂಡು, ಹೇ ರಾಮ, ಕಾಫಿ ಕೊಡೋ ಎಂದನು. ನಂಗೆ ಬೇಡ ಅಣ್ಣ, ಈಗ ತಾನೇ ಕುಡ್ದೆ. ಏನಂತ ಮುಖ್ಯವಾದ ವಿಷಯ ಅಣ್ಣ? ಯಾವುದಾದ್ರೂ ಹೊಸ ಡೀಲ್ ಬಂದಿದ್ಯಾ? ಒಂಥರ ಡೀಲ್ ಅನ್ಕೋ, ಆದರೆ ಅಂಥ ದೊಡ್ಡ ಡೀಲ್ ಏನಲ್ಲ, ಅದನ್ನು ನಮ್ಮ ಹುಡುಗರಿಗೆ ಹೇಳಿದ್ರು ಮಾಡಿ ಮುಗಿಸ್ತಾರೆ. ರೈಸ್ ಮಿಲ್ಗೆ ಈಗ ಯಾಕೆ ಹೋಗಿದ್ರಿ ಅಣ್ಣ? ಪ್ರಶ್ನಿಸಿದನು ಸೂರ್ಯ. ಕೋಪದಿಂದ ಸಿಗರೇಟ್ ಹತ್ತಿಸಿಕೊಳ್ಳುತ್ತಾ, ಅವನ್ಯಾರೋ ಹೊಸ ಫುಡ್ ಆಫೀಸರ್ ನಮ್ಮೆಲ್ಲ ಲಾರಿಗಳನ್ನು ವಾಪಸ್ ಕಳಿಸಿ ಕಲಬೆರಕೆ ಅಂತ ಸರ್ಟಿಫಿಕೇಟ್ ಕೊಟ್ಟು ನಮ್ಮ ರೈಸ್ ಮಿಲ್ಲನ್ನು ಮುಚ್ಚಬೇಕು ಅಂತ ಸ್ಟೇ ಆರ್ಡ್ರ್ ತಂದಿದ್ದಾನೆ. ಅವನಯ್ಯನ ಅವನಿಗಿನ್ನೂ ನಮ್ಮ ಬಗ್ಗೆ ಗೊತ್ತಿಲ್ಲ, ನಾವೆಂಥ ಕಚಡ ನನ್ನ ಮಕ್ಕಳು ಅಂತ. ಅವನಿಗೆ ತಿನ್ನೋಕೆ ಅನ್ನ ನೀರು ಸಿಗದೇ ಇರುವಂಥ ಜಾಗಕ್ಕೆ ಎತ್ತಂಗಡಿ ಮಾಡಿಸ್ಬೇಕು, ಇಲ್ಲ ಕೆಲಸ ಮಾಡೋಕ್ಕಾಗದೆ ತಿರುಪೆ ಎತ್ಕೊಂಡು ನಮ್ಮ ಕಲಬೆರಕೆ ಅನ್ನನೇ ತಿನ್ನಬೇಕು. ಹಾಗೆ ಮಾಡಬೇಕು. ಈ ರಮಣ ಅಂದರೆ ಕನಸಲ್ಲೂ ಹೆದರಿ ಬೆಚ್ಚಿ ಬೀಳಬೇಕು, ಹಾಗೆ ಮಾಡಬೇಕು ಸೂರ್ಯ.
ನೀವು ಸುಮ್ಮನೆ ಹ್ಞೂ ಅನ್ನಿ ಅಣ್ಣ, ಇನ್ನರ್ಧ ಗಂಟೆಲಿ ಅವನು ನಿಮ್ಮ ಕಾಲು ಕೆಳಗೆ ಬಿದ್ದಿರ್ತಾನೆ, ಹಾಗೆ ಮಾಡ್ತೀನಿ. ನಿಮಗೆ ತೊಂದರೆ ಕೊಟ್ಟವನು ಯಾವನೇ ಆಗಿರಲಿ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ. ಹೇಳಿ ಎಲ್ಲಿರ್ತಾನೆ ಅವನು? ಹೇ ಕುಳ್ಳ, ಕರಿಯ, ನಡೀರೋ ಗಾಡಿ ತೆಗೀರಿ, ಅವನ ಅಕ್ಕನ ಅವನನ್ನು ಸುಮ್ಮನೆ ಬಿಡಬಾರ್ದು. ನಮ್ಮ ರೈಸ್ ಮಿಲ್ ಮುಚ್ಚಿಸೋ ಅಷ್ಟು ಸೊಕ್ಕು ಬಂದಿರೋ ನನ್ನ ಮಗನ ಹುಟ್ಟು ಹಡಗಿಸ್ತೀನಿ ಇವತ್ತು ಎಂದು ಕೋಪದಲ್ಲಿ ಎದ್ದು ಹೋಗಲು ಅವಸರಿಸಿದ ಸೂರ್ಯನನ್ನು ತಡೆದು, ನಿಲ್ಲೋ, ಯಾಕೋ ನಿಂಗಿಷ್ಟು ಕೋಪ, ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ಳೋ ತಮ್ಮಡು. ಅಣ್ಣ, ನೀವು ಹೇಳೋದು ಕೇಳ್ತಿದ್ರೆ ರಕ್ತ ಕುದೀತಿದೆ ನಂಗಿಲ್ಲಿ, ನೀವು ಸಮಾಧಾನ ಮಾಡ್ಕೊ ಅಂತಿದ್ದೀರ. ನಂಗೆ ಗೊತ್ತು, ನಂಗೆ ತೊಂದರೆ ಆದರೆ ಪ್ರಾಣ ಕೊಡೋಕ್ಕೂ ಹಿಂಜರಿಯಲ್ಲ ನೀನು ಅಂತ. ಆದರೆ ಆವೇಶದಲ್ಲಿ ಮಾಡೋ ಕೆಲಸ ಇದಲ್ಲ, ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ನಾನು ಆವಾಗಲೇ ಎಮ್ ಎಲ್ ಎ ಸಾಹೇಬರಿಗೆ ಫೋನ್ ಮಾಡಿದ್ದೀನಿ. ಅವರು ಇದು ಗೌರ್ಮೆಂಟ್ ಆಫೀಸರ್ ವಿಚಾರ, ಯಾವುದಕ್ಕೂ ದುಡುಕಬೇಡಿ, ನಾನು ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ನಾಳೆವರೆಗೂ ಕಾದು ಅವ್ರೇನು ಮಾಡ್ತಾರೋ ಮಾಡಲಿ, ಆಮೇಲೆ ನಮ್ಮ ಬುದ್ಧಿ ನಮ್ಮ ಕೆಲಸ ಆಗೋ ಹಾಗೆ ಮಾಡ್ತಾರೋ ಇಲ್ವೋ ನೋಡೋಣ. ಅದಕ್ಕಿಂತ ಮುಂಚೆ ನಾವೇ ತಪ್ಪು ಮಾಡಿ ಸಿಗಾಕೊಳ್ಳೋದು, ಕೋರ್ಟು ಲಾಯರು ಅಂತ ತಿರ್ಗೋದು ಯಾಕಲ್ವಾ? ಎರಡು ದಿನ ಆದಮೇಲೂ ಅವರು ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ನಮ್ಮ ಸ್ಟೈಲ್ನಲ್ಲಿ ಸೈಲೆಂಟಾಗಿ ಮುಗಿಸ್ಬಿಡೋಣ ಎನ್ನುತ್ತಾ ಸಿಗರೆಟ್ ತುಂಡನ್ನು ಕೆಳಗೆ ಹಾಕಿ ಕಾಲಿಂದ ಉಜ್ಜಿ ತನ್ನ ಕೋಪ ಹೊರಹಾಕಿದ ರಮಣ. ಈಗ ಇನ್ನೊಂದು ಕೆಲಸ ಇದೆ, ಅದು ಎಮ್ ಎಲ್ ಎ ಕಡೆದೇ. ಅವನು ನಮಗೆ ನಮ್ಮ ಕೆಲಸ ಮಾಡಿಕೊಡ್ಬೇಕು ಅಂದರೆ ನಾವು ಅವನಿಗೆ ಈ ಕೆಲಸ ಮಾಡಿಕೊಡ್ಬೇಕು. ಅದೇನು ಕೆಲಸ ಅಣ್ಣ? ಅದೇನಂತ ದೊಡ್ಡ ಕೆಲಸ ಅಲ್ಲ ತಮ್ಮ, ಅದೇನೋ ಎಮ್ ಎಲ್ ಎ ತಂಗಿ ಮಗ, ಹೇ ಕುಳ್ಳ, ಅದೇನೋ ಅವನ ಹೆಸರು ಅಭಯ್ ಅಂತ ಅಣ್ಣ. ಹಾಂ ಅದೇ ನೋಡು, ಅವನು ಅದು ಯಾವುದೋ ಎ ಬಿ ಗ್ರೂಪ್ಸ್ ಅಂತ ಕಂಪ್ನಿ ನಡೆಸ್ತಿದ್ದಾನಂತೆ. ಅವನಿಗೆ ಸಿಗಬೇಕಾಗಿರೋ ಪ್ರಾಜೆಕ್ಟ್ ಬೇರೆ ಯಾರಿಗೋ ಸಿಕ್ಕಿದೆಯಂತೆ. ಅದನ್ನು ಇವನಿಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ನಾವು ಅದನ್ನು ಅವನಿಗೆ ಕೊಡಿಸಿದ್ರೆ ಎಮ್ ಎಲ್ ಎನೂ ಖುಷಿ, ಅವನು ಖುಷಿ, ನಮ್ಮ ಕೆಲಸನೂ ಸರಾಗವಾಗಿ ನಡೆಯುತ್ತೆ ನೋಡು. ಅಬ್ಬಾ, ಬೆಳಗ್ಗೆಯಿಂದ ಈ ಟೆನ್ಷನ್ಗಳ ಮಧ್ಯೆ ತಲೆ ಸಿಡೀತಿದೆ. ಒಂದು ರೌಂಡ್ ಗುಂಡು ಹಾಕಿದರೆ ಮೈಂಡ್ ಫ್ರೆಶ್ ಆಗತ್ತೆ ನೋಡು. ಹೇ ಕುಳ್ಳ, ಮೇಲೆ ಹೋಗಿ ಎಣ್ಣೆ ತೊಗೊಂಡು ಬಾರೋ. ರಾಮ, ಬಿಸಿ ಬಿಸಿಯಾಗಿ ಎಲ್ರಿಗೂ ಆಮ್ಲೆಟ್ ಮಾಡ್ಕೊಂಡು ಬಾರೋ. ತಡವರಿಸುತ್ತಲೇ ಆಯಿತು ಈಗ ತಂದೆ ದಣಿ ಎಂದು ವಿನಮ್ರವಾಗಿ ಹೇಳಿದ ರಾಮ. ಏನಂತೀಯ ಸೂರ್ಯ, ಈ ಸುಲಭವಾದ ಕೆಲಸ ನಿಂಗೆ ದೊಡ್ಡ ಮ್ಯಾಟ್ರೇ ಅಲ್ಲ ಬಿಡು, ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಮುಗಿಸ್ಬಿಡ್ತೀಯ. ನೀನು ಯಾವತ್ತೂ ಇಷ್ಟು ಚಿಕ್ಕ ಚಿಕ್ಕ ಡೀಲ್ ಮಾಡ್ದೋನೇ ಅಲ್ಲ, ನಿಂಗಿದೆಲ್ಲ ಹೇಳೋಕೆ ನನಗೆ ಸಿಲ್ಲಿ ಅನ್ನಿಸ್ತಿದೆ. ನಗುತ್ತಾ ನೋಡು ಇದೊಂದು ದೊಡ್ಡ ಡೀಲ್ ಎಂದು ನಗುತ್ತಾ ಕುಳ್ಳ ತಂದಿಟ್ಟ ಬಾಟಲ್ಗಳನ್ನು ಓಪನ್ ಮಾಡೋ ಎಂದು ಕರಿಯನಿಗೆ ಹೇಳಿದ ರಮಣ. ಅದು ಸರಿ ಅಣ್ಣ, ಯಾವ ಪ್ರಾಜೆಕ್ಟ್ ಯಾರಿಗೆ ಸಿಕ್ಕಿದೆ, ಯಾರಿಂದ ಕಿತ್ತು ಅಭಯ್ಗೆ ಕೊಡಿಸ್ಬೇಕು, ಡೀಟೇಲ್ಸ್ ಏನಣ್ಣ?
ಅದೇನೋ ನಂಗೇನೂ ಗೊತ್ತಿಲ್ಲ, ಕುಳ್ಳನ ಹತ್ರ ಡೀಟೇಲ್ಸ್ ಕೊಡೋಕೆ ಹೇಳಿದ್ದೆ, ಅವನಿಗೆಲ್ಲ ಕೊಟ್ಟಿದ್ದಾರೆ. ಹೇ ಕುಳ್ಳ, ಅದೇನೋ ಸೂರ್ಯನಿಗೆ ಕೊಡೋ, ಎಲ್ಲ ಹೇಳಬೇಕು ಈ ದಡ್ಡ ಶಿಖಾಮಣಿಗೆ. ಸೂರ್ಯನ ಜೊತೆನೇ ಇರ್ತೀಯ, ಅವನ ಕಾಲು ಭಾಗನಷ್ಟು ಚುರುಕಿಲ್ವಲ್ಲೋ. ನೀವೆಲ್ಲ ರೌಡಿಸಮ್ ಮಾಡೋರು, ನಿಮಗೇನು ಹೇಳೋದು. ಒಂದು ಗ್ಲಾಸ್ನಲ್ಲಿ ರೆಡಿ ಮಾಡಿ ಇಟ್ಟಿದ್ದ ವೈನ್ ಗುಟುಕಿಸಿದ ರಮಣ. ಹಾಂ ಸಾರಿ ಅಣ್ಣ, ಇಗೋ ಈಗ ತೋರಿಸ್ತೀನಿ ಇರಿ ಎಂದು ಅವನ ಮೊಬೈಲ್ ತೆಗೆದು ಫೋಟೋ ಮತ್ತು ಡೀಟೇಲ್ಸ್ ಓಪನ್ ಮಾಡಿ ಸೂರ್ಯನ ಮುಂದಿಟ್ಟನು ಕುಳ್ಳ. ಕರಿಯ ಮೊಬೈಲ್ನಲ್ಲಿರೋ ಫೋಟೋ ನೋಡುತ್ತಲೇ ಸಣ್ಣಗೆ ಬೆವೆತಿದ್ದ. ಬೆಳಗ್ಗೆಯಿಂದ ಸೂರ್ಯ ಹೇಳ್ತಿದ್ದ ಅಪಶಕುನದ ವಾಸ್ತವತೆ ಈಗ ಸೂರ್ಯನ ಮುಂದೆ ತೆರೆದಿಟ್ಟಿತ್ತು. ಕರಿಯ ಮೆಲ್ಲನೆ ಸೂರ್ಯನ ಬಳಿ ಹೋಗಿ ಕಿವಿಯಲ್ಲಿ ಅಣ್ಣ, ಅತ್ತಿಗೆ ಎಂದಷ್ಟೇ ಉದ್ಗರಿಸಿದ್ದ. ಮೊಬೈಲ್ ನೋಡಲು ಎತ್ತಿಕೊಂಡ ಸೂರ್ಯನ ಕಣ್ಣುಗಳು ಫೋಟೋ ನೋಡಲು ಆಗದೆ ಮಂಜುಗಟ್ಟಿದ್ದವು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.